ಇಂದು ಕಲಬುರಗಿ ಮಾಜಿ ಸಂಸದ ಉಮೇಶ್ ಜಾಧವ್ ಅವರು gurumitakal ಸರ್ಕಿಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು.
ಇವತ್ತು ಕಲಬುರಗಿಯಲ್ಲಿ ಜಿಲ್ಲಾ ಮಟ್ಟದ
ಕಲಬುರಗಿಯಲ್ಲಿ ಜಿಲ್ಲಾ ಮಟ್ಟದ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡಿ gurumitakal ನಗರಕ್ಕೆ ಬಂದಿದ್ದು, ನಾಳೆ ಅಧಿವೇಶನ ಶುರುವಾಗುತ್ತಿದೆ.
ಸರ್ಕಾರ ವಿರುದ್ಧ ಜಿಲ್ಲಾ ಜನತಾ ವತಿಯಿಂದ ಪ್ರತಿಭಟನೆ ಮಾಡಿ ನಾವು ಕಲಬುರಗಿ ಬಂದಿದ್ದೀವಿ.
ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮಳೆ ಜಾಸ್ತಿಯಾಗಿ ಬೆಳೆ ಹಾನಿಯಾಗಿದೆ. ಕಬ್ಬು ಬೆಳೆಗಾರರಿಗೆ ನಿಗದಿತ ಬೆಲೆ ಸಿಗುತ್ತಿಲ್ಲ, ರೈತ ವಿರೋಧಿ ಸರ್ಕಾರ, ಮುಖ್ಯಮಂತ್ರಿ ಕುರ್ಚಿ ಸಲುವಾಗಿ ಕಚ್ಚಾಡುತ್ತಾ ಇದ್ದಾರೆ, ರೈತರ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ, ಅಧಿವೇಶನದಲ್ಲಿ ಚರ್ಚೆ ಮಾಡಿ ನ್ಯಾಯ ದೊರಕಿಸುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಜೊತೆ SNU ಅಧ್ಯಕ್ಷರು ಉಮೇಶ್, ಸಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆಲ್ಲ ಕಾರ್ಯಕರ್ತರು ಕೂತಿದ್ದಾರೆ. ನಾಳೆ ಅಧಿವೇಶನ ಶುರು ಆಗ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮಳೆ ಬಹಳ ಆಗಿದೆ. 300-400 ವರ್ಷ ಇಷ್ಟು ಮಳೆ ಆಗಿದ್ದಿಲ್ಲ, ಅಷ್ಟು ಮಳೆ ಆಗಿ 80-90% ಫಸಲೆಲ್ಲ ಹೋಗಿದೆ. ಮತ್ತು ನಿಮ್ಮ ಕಡೆ ಕಬ್ಬು ಜಾಸ್ತಿ ಇಲ್ಲ, ಬೇರೆ ಕಡೆ ಸೇಡಮ್ಮ, ಅಫ್ಜಲ್ಪುರು, ಚಿತ್ತಾಪುರು, ಚಿಂಚೋಳಿ ಕಬ್ಬು ಬೆಳೆಗಾರರು ಕೂಡ ಕಬ್ಬು ಬೆಳೆದು ಅದು ಚಲೋ ಅವ್ರಿಗೆ ರೇಟ್ ಸಿಗ್ತಾ ಇಲ್ಲ. ಸರ್ಕಾರ ಇವರು ಪ್ರೈವೇಟ್ ಫ್ಯಾಕ್ಟ್ರಿದವರು 3150 ಟನ್ನಿಗೆ ಶುಗರ್ ಕೇನ್ ಕಬ್ಬಿಗೆ ಕೊಡ್ಲಿಕ್ಕೆ ತಯಾರಾದರೂ ಕೂಡ ಇಲ್ಲಿ ಉಸ್ತುವಾರಿ ಮಂತ್ರಿ ಕಲಬುರ್ಗಿ ಅವರು ಅದಕ್ಕೆ ಅದನ್ನು ಜಾಸ್ತಿ ಆಯ್ತು ಅಂತ ಹೇಳಿ ಅದನ್ನು ಆರ್ಡರ್ ವಾಪಸ್ ತಗೊಂಡಿದ್ದಾರೆ. ಅದಕ್ಕೆ ಸರ್ಕಾರ ಪೂರ್ತಿ ರೈತ ವಿರೋಧಿ ಸರ್ಕಾರ ಇದೆ. ಮತ್ತು ಸರ್ಕಾರ ಕೇವಲ ಮುಖ್ಯಮಂತ್ರಿ ಸಲುವಾಗಿ, ಮುಖ್ಯಮಂತ್ರಿ ಕುರ್ಚಿ ಸಲುವಾಗಿ ಇವತ್ತು ಕಿತ್ತಾಡ್ಲಿಕ್ಕತ್ತಾರೆ. ಜ್ವಲಂತ ಸಮಸ್ಯೆಗಳಿವೆ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಶೈಕ್ಷಣಿಕವಾಗಿ ಅತಿ ಲಾಸ್ಟ್ ಲಾಸ್ಟ್ ಕಡಿ ಸ್ಥಾನದಲ್ಲಿದೆ. ಇವತ್ತು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತೀವಿ ನಾವು, ಅವು ಕೂಡ ಬಹಳ ಲಾಸ್ಟ್ ಇದೆ. ಹೆಲ್ತ್ ಇಂಡೈಸಸ್ನು ನಾವು ಎಲ್ಲ ಕಡೆ ಲಾಸ್ಟ್ ಇದೆ. ಅದಕ್ಕೆ ಸರ್ಕಾರ ಈ ಅಧಿವೇಶನ ಏನು ಬೆಳಗಾವಿ ಶುರು ಆಗ್ತಾ ಇದೆ ನಾಳೆಗೆ, ಇದರ ಸಮಗ್ರ ಚರ್ಚೆ ಕಂಪ್ಲೀಟ್ ಚರ್ಚೆ ಮಾಡಿ ನಮ್ಮ ಈ ಭಾಗಕ್ಕೆ ನ್ಯಾಯ ಕೊಡ್ಬೇಕಂತೇಳಿ ನಾವು ನಿಮ್ಮ ಮುಖಾಂತರ ವಿನಂತಿ ಮಾಡ್ತೀವಿ. ಅದಲ್ಲದೆ ಇವತ್ತು ಇಲ್ಲಿ ನಮ್ಮ ಈ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ದಿಶಾ ಮೀಟಿಂಗ್ ಅಂತ ಇರ್ತದೆ. ದಿಶಾ ಮೀಟಿಂಗ್ ಅಂತಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ದವ್ರಿಗೆ ಕರೆಸಿ central government, state government, central government ಸ್ಕೀಮ್ಗಳು ಭಾಳ ಒಳ್ಳೆ ಒಳ್ಳೆ ಸ್ಕೀಮ್ ಇವತ್ತು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಆ ಸ್ಕೀಮ್ಗಳು ಸಮಾಜದ ಕಟ್ಟ ಕಡೆ ಮನುಷ್ಯಗೆ ಮುಟ್ಟಬೇಕು.
ಇವ್ರದ್ದು ರೈತರ ಇನ್ಕಮ್ ಟ್ರಿಬಲ್ ಆಗಬೇಕು. ಮತ್ತು ಯಾವುದೇ ಸಮಸ್ಯೆ ಇರಲಿ, ಇಲ್ಲಿ ನಮ್ಮ ಹತ್ರ ಭಾಳ ಸಮಸ್ಯೆ ಇವೆ. ಇವತ್ತು ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಸಮಸ್ಯೆ ಆಗಲಿ, ಬೇರೆ ಸ್ಕೀಮ್ ಬಗ್ಗೆ ಇವೆಲ್ಲ ಚರ್ಚೆ ಮಾಡಲಿಕ್ಕೆ ಇನ್ನೂವರೆಗೆ ಒಂದು ವರ್ಷ ಆಗಿ 6 ತಿಂಗಳಾಯಿತು, 7 ತಿಂಗಳಾಗ್ಲಿಕ್ಕೆ ಬಂದದಕ್ಕೆ ಇನ್ನೂವರೆಗೆ ದಿಶಾ ಮೀಟಿಂಗ್ ಆಗಿಲ್ಲ. ನಿಂಬಲ್ಲಿ ಆಗ್ತಾ ಇದೆ, ನಿಂಬಲ್ಲಿ KDP meeting ಆಗ್ತಾ ಇದೆ. ಇದು ನಮ್ಮ ಗುಲ್ಬರ್ಗದಾಗೂ ತೊಗೋಬೇಕು ದಿಶಾ ಮೀಟಿಂಗು, yadagiri ಹೆಡ್ ಕ್ವಾರ್ಟರ್ಸಲ್ಲಿ. ನಾವಿದ್ದಾಗ yadagiri ಯಲ್ಲಿ ರೆಗ್ಯುಲರ್ ಆಗಿ 3-4 ದಿಶಾ ಮೀಟಿಂಗ್ ತೊಗೊಂಡಿವಿ. ಇವೆಲ್ಲ ಸರ್ಕಾರ ಈ ಕಡೆ ನೆಗ್ಲೆಕ್ಟ್ ಮಾಡ್ತಾ ಇದೆ. ಅದನ್ನು ನಾವು ಖಂಡಿಸಿ ಆದಷ್ಟು ಜಲ್ದಿ ಇವು ಮೀಟಿಂಗ್ ಮಾಡಿ ಇವತ್ತು ಜನರಿಗೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳು ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಆಗಬೇಕಂತ ನಮ್ಮದು ವಿನಂತಿ ಇದೆ. ಮತ್ತು ಇಲ್ಲಿ ಶೈಕ್ಷಣಿಕವಾಗಿ ಕೂಡ ಇವತ್ತು ಸ್ಕೂಲ್ ಟೀಚರ್ಸ್, ಸ್ಕೂಲ್ ರಿಕ್ರೂಟ್ಮೆಂಟ್ ಆಗಬೇಕು ಟೀಚರ್ಸ್ಗಳದ್ದು. ಡಾಕ್ಟರ್ಗಳಲ್ಲಿ ಇಲ್ಲಿ ನಾನು gurumitakal ಲ್ಲಿ ಒಂದು ವರ್ಷ ಇಲ್ಲಿ ಬಂದಾಗ ಆಂಬುಲೆನ್ಸು ಇರಲಿಲ್ಲ. ಇಲ್ಲಿ ಇಲ್ಲಿಂದ ಪೇಷಂಟ್ ಹೋಗ್ಬೇಕಂದ್ರೆ ಆಂಬುಲೆನ್ಸ್ ಗಾಡಿ ಯಾವುದೂ ಇಲ್ಲ, ಯಾವ ರೀತಿಯಿಂದ ವ್ಯವಸ್ಥೆ ಇಲ್ಲ. ಪಾಪ ನಮ್ಮ MLA ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ಸರ್ಕಾರ ಈ ಕಡೆ ಗಮನ ಕೊಟ್ಟು ಈ ಭಾಗಕ್ಕೆ ಜಾಸ್ತಿ ಲಕ್ಷ್ಯ ಕೊಡ್ಬೇಕಂತೇಳಿ ನಮ್ಮ ವಿನಂತಿ ಇದೆ. ಆಮೇಲೆ ಮುಖ್ಯವಾಗಿ ಇವತ್ತು ಕೂಲಿ ಸಮಾಜ, ನಮ್ಮ ಸರ್ಕಾರ ಇದ್ದಾಗ, ನಾವು ಪಾರ್ಲಿಮೆಂಟ್ ಇದ್ದಾಗ ಅಲ್ಲಿ ಬಿಲ್ ಪಾಸ್ ಮಾಡಿ ತಳವಾರ ಸಮಾಜಕ್ಕೆ ST ಕೊಡ್ಬೇಕಂತೇಳಿ ನಾವು ಪಾಸ್ ಮಾಡಿಸಿದ್ವಿ. ಬಸವರಾಜ ಬೊಮ್ಮಾಯಿಯವರು ಗುಲ್ಬರ್ಗ ಬಂದಾಗ ಬ್ಯಾಕ್ವರ್ಡ್ ಸಮಾವೇಶ ಮಾಡಿದಾಗ ಅಲ್ಲಿ ತಳವಾರ ನನ್ನ ST ಕೊಡ್ಬೇಕಂತೇಳಿ ಆದೇಶ ಆಯಿತು. ನಾವು ಇವತ್ತು DC Gulbarga ಹೇಳಿ 20-25 ಸಿಂಧುತ್ವ ಕ್ಲಿಯರ್ ಮಾಡಿಸಿ ಕೊಟ್ಟಿದ್ವಿ. ಈಗ ಅದು ST ಕೊಡಬಾರ್ದಂತೆ ಅದು ವಿಡ್ರಾ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಸರ್ಕಾರ ಎಲ್ಲ ರೀತಿಯಿಂದ ಎಲ್ಲ ಫೀಲ್ಡಲ್ಲಿ ಟೋಟಲ್ ಫೇಲ್ ಆಗಿದೆ. ಅದಕ್ಕೆ ಸರ್ಕಾರ ಇದರ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ನಮ್ಮ ಇವತ್ತು ನಾನು ಇಲ್ಲಿ gurumitakal ಕೂಡ ಇವತ್ತು ಬಹಳಷ್ಟು ಜಲ್ ಜೀವನ್ ಮಿಷನ್, JJM ಕೆಲಸ ಆಗ್ತಾ ಇಲ್ಲ. ಇವೆಲ್ಲ ಒಂದು ಮೀಟಿಂಗ್ ಮಾಡಿ ಇಲ್ಲಿ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತೇಳಿ ನಿಮ್ಮ ಮುಖಾಂತರ ನಾವು ಈ ಸರ್ಕಾರ ಒತ್ತಾಯ ಮಾಡ್ತೀವಿ. ನಿಮ್ಗೇನಾದ್ರೂ ಕೇಳ್ಬೋದು.
ಮೊನ್ನೆ ಒಬ್ಬರು gurumitakal ಶಾಸಕರು ಒಬ್ಬರು ಹೇಳಿದ್ದಾರೆ, ಅಸಮರ್ಥ ಸರ್ಕಾರ ಇದೆ.